ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾರೆ, ಇಲ್ಲಿ ನಿಮ್ಮ ಫ್ರೆಂಡ್ಸ್ ಕೂಡ ಆಗಿರಬಹುದು ಅವರು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು, ಅವರು ನಿಮ್ಮ ಜೊತೆ ಇರಬಹುದು ಅಥವಾ ಇಲ್ಲದೇನೂ ಇರಬಹುದು, ನಿಮ್ಮ ಜೊತೆ ಇದ್ರೂ ನಿಮ್ಮನ್ನು ಮೊದಲಿನ ಥರ ಪ್ರೀತಿ ಮಾಡದೇ ಇರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು ನೀವಿಬ್ಬರು. ಈ ವಿಡಿಯೋದ ಅಗತ್ಯ ಏನು, ಈ ವಿಡಿಯೋದಿಂದ ನಿಮಗೆ ಏನು ತಿಳಿಯುತ್ತೆ ಅಂದರೆ, ಇಲ್ಲ ನೋಡಿ, ಅವರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇರ್ಬೋದು, ಅಥವಾ ಇದ್ರೂ ನಿಮ್ಮ ಜೊತೆ ಚೆನ್ನಾಗಿ ಮುಂಚೆ ಸ್ಟಾರ್ಟಿಂಗಲ್ಲಿ ಹೆಂಗಿದ್ರು ಆ ಥರ ಇಲ್ಲದೇ ಇರ್ಬೋದು. ನೀವು ಅಂದ್ಕೊಳ್ಬೋದು ನಿಮ್ಮ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಅವರು ಸರಿಯಾಗಲ್ಲ. ಕೆಲವರು ಸಪ್ರೇಷನಲ್ಲಿ ಇದ್ದವರು, ಬ್ರೇಕಪ್ಪಲ್ಲಿದ್ದವರು ಏನೋ ಅವರ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರಬಹುದು. ಇಲ್ಲಿ ಏನು ಹೇಳ್ತಾ ಇದ್ದೇನೆ ನಾನು ಅಂದರೆ, ಅವರ ಪರಿಸ್ಥಿತಿ ಏನು ಅದನ್ನು ನಾವೀಗ ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಅವರು ಏನು ಎಟ್ ಪ್ರೆಸೆಂಟ್ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಮುಂಚೆ ಅವರು ಹೇಗೂ ಇರಬಹುದು, ಆದರೆ ಇವಾಗ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಮ್ಮ ಬಗ್ಗೆ ಅವರು ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಜೀವನ ಹೇಗೆ ಉಂಟು, ಇದರ ಬಗ್ಗೆ ಇವತ್ತು ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಹಾಗೆಯೇ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಯಾರಿದ್ದಾರೆ ನೋಡಿ, ನಿಮ್ಮ ಜೊತೆ ಯಾವ ಜೊ ಯಾರ ಜೊತೆ ಸಂಬಂಧ ಉಂಟು, ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತ ಇದ್ದೀರಾ ನಿಮ್ಮ ಪ್ರೀತಿಯ ಬಗ್ಗೆ, ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು, ಅಂದರೆ ಅವರ ಜೊತೆ ಸುಂದರವಾದ ಅಂತಹ ಕ್ಷಣಗಳನ್ನು ನೆನಪು ಮಾಡಿಬಿಟ್ಟು ನೀವು ಈ ವಿಡಿಯೋವನ್ನು ನೋಡಿ, ಪ್ರಾರ್ಥನೆಯನ್ನು ಮಾಡಿ, ವಿಡಿಯೋವನ್ನು ನೋಡಿ. ಏನಕ್ಕಂದರೆ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮಗೆ ನಾನು ಹೇಳುವಾಗ ಗೊತ್ತಾಗುತ್ತೆ ಇಲ್ಲಿ ಏನಂದರೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ಈ ಥರ ಆಗ್ತಾ ಉಂಟು, ಹೌದು ನಮ್ಮ ಜೀವನ ಕೂಡ ಹೀಗೆ ಉಂಟು ಅಂತ ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ನೋಡಿ. ಇಲ್ಲಿ ನೀವು ಯಾವ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಫ್ರೆಂಡ್ ಆಗಿರ್ಬೋದು, ಲವರ್ ಆಗಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನೀವಿಬ್ಬರು ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನೀವಿಬ್ಬರು ಒಟ್ಟಿಗೆ ಇದ್ರೂ ಮುಂಚೆ ಏನೋ ಥರ ರಿಲೇಷನ್ಶಿಪ್ ಇಲ್ಲ. ಮತ್ತು ಇಲ್ಲಿ ಹಸ್ಬೆಂಡ್ ವೈಫ್ ಕೂಡ ಇದನ್ನು ನೋಡ್ಬೋದು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತು ಅಂತ ಹೇಳುವುದಕ್ಕಿಂತ ಅವರು ಏನು ಮಾಡಬೇಕು ಅಂತ ಇದ್ದಾರೆ ಈ ರಿಲೇಷನ್ಶಿಪ್ಪಲ್ಲಿ ಅನ್ನೋದು ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಅವರು ಏನೋ ಒಂದು ಆ್ಯಕ್ಷನ್ ತಗೊಳ್ಬೇಕು ಅಂತ ಇದ್ದಾರೆ, ಏನೋ ಒಂದು ಸ್ಟೆಪ್ ತಗೊಳ್ಬೇಕಂತ ಇದ್ದಾರೆ ಈ ರಿಲೇಷನ್ಶಿಪ್ ಬಗ್ಗೆ. ನಿಮ್ಮಿಬ್ಬರ ಪ್ರೀತಿಯ ಬಗ್ಗೆ ಇರಬಹುದು ಅಥವಾ ನಿಮ್ಮಿಬ್ಬರ ಸಂಬಂಧದ ಬಗ್ಗೆ ಇರ್ಬೋದು. ಇಲ್ಲಿ ತುಂಬ ಜನರಿಗೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೋವು ಕೊಟ್ಟಿದ್ದಾರೆ, ದುಃಖ ಕೊಟ್ಟಿದ್ದಾರೆ ತುಂಬ. ನೋಡಿ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ನೀವು ನಿಮ್ಮ ಹುಡುಗ ಹುಡುಗಿಯಿಂದ ನೋವು ಅನುಭವಿಸಿದ್ದೀರಾ. ಇವೇ ನಾವು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಹಸ್ಬೆಂಡ್ ವೈಫ್ ಆಗಿರ್ಬೋದು, ತುಂಬ ದುಃಖ ಅನುಭವಿಸಿದ್ದೀರಾ. ಕೆಲವರಿಗೆ ನಿಮ್ಮ ಹುಡುಗ ಹುಡುಗಿ ಕಡೆಯಿಂದಲೇ ನೋವಾಗಿರ್ಬೋದು, ಅಥವಾ ಕೆಲವರಿಗೆ, ಇನ್ನು ಕೆಲವರಿಗೆ, ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಯಾರ ಲೈಫಲ್ಲಿ ಥರ್ಡ್ ಪಾರ್ಟಿ ಉಂಟಂತ ಹೇಳಿದ್ದೀನಿ ನೋಡಿ. ಥರ್ಡ್ ಪಾರ್ಟಿಯಿಂದ ನಿಮಗೆ ನೋವಾಗಿದೆ ಅಂದರೆ ಅವರು ನಿಮ್ಮ ವ್ಯಕ್ತಿಯ ಮೂಲಕ ನಿಮಗೆ ನೋವು ಹಿಂಸೆ ಕೊಟ್ಟಿದ್ದಾರೆ. ಥರ್ಡ್ ಪಾರ್ಟಿ ಅಂತ ಹೇಳಿದಾಗ ನಾವಿಲ್ಲಿ ಹುಡುಗ ಇರ್ಬೋದು, ಅದು ಹುಡುಗ ಹುಡುಗಿ ಇರ್ಬೋದು ಬೇರೆ, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಅವರ ಫ್ರೆಂಡ್ಸ್ ಇರ್ಬೋದು. ಥರ್ಡ್ ಪಾರ್ಟಿಯಲ್ಲಿ ನಾವು ಇವರನ್ನೆಲ್ಲ ಕನ್ಸಿಡರ್ ಮಾಡ್ತೇವೆ. ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ತುಂಬ ಮನಸ್ಸಿಗೆ ನೋವು ಮಾಡಿದ್ದಾರೆ, ನಿಮ್ಮ ಮನಸ್ಸನ್ನು ಚೂರು ಚೂರು ಮಾಡಿದ್ದಾರೆ. ಆದರೆ ಎಟ್ ಪ್ರೆಸೆಂಟ್ ಸಿಚುವೇಶನ್ ನೋಡೋದಾದರೆ ಅವರಿಗೆ ಒಂದು ಥರದ ಬೇಸರ ಉಂಟು, ಒಂದು ರೀತಿಯ ಗಿಲ್ಟಿ ಫೀಲಿಂಗ್ ಅವರನ್ನು ಕಾಡ್ತಾ ಉಂಟು. ನೋಡಿ, ಮನಸ್ಸಿಗೆ ನೋವು ಕೊಟ್ಟು ಹೋಗೋದು ಸುಲಭ, ನಮಗೇನು ಆಗಲ್ಲ, ನಾವು ಚೆನ್ನಾಗಿ ಇರ್ತೇವೆ ಅಂತ ಅಂದ್ಕೊಂಡಿದ್ರು ನಿಮ್ಮವರು. ಆದರೆ ಇವಾಗ ಹಾಗೆ ಆಗ್ತಾ ಇಲ್ಲ, ಅವರಿಗೆ ನೋವಾಗ್ತಾ ಉಂಟು. ಒಂದು ಥರದ ಬೇಸರ ಇರ್ಬೋದು ಅಥವಾ ನೋವು ಅವರನ್ನು ಕಾಡ್ತಾ ಉಂಟು. ತುಂಬ ಗಿಲ್ಟಿ ಫೀಲಿಂಗ್ ಅನುಭವಿಸ್ತಾ ಇದ್ದಾರೆ. ನಾನು ಆ ಥರ ಮಾಡಬಾರ್ದಿತ್ತು, ಅವರ ಮನಸ್ಸಿಗೆ ತುಂಬ ನೋವು ಕೊಟ್ಬಿಟ್ಟೆ ಅಂತ ಇವಾಗ ಅವರೇ ನಿಮ್ಮವರೇ ನೋವು ಅನುಭವಿಸ್ತಾ ಇದ್ದಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ. ಅವರು ತಪ್ಪು ನಡೆದು ಹೋಗಿದೆ, ಮಾನಸಿಕವಾಗಿ ನೋವು ಕೊಟ್ಟಿದ್ದಾರೆ ನಿಮಗೆ. ಆದರೆ ಇವಾಗ ನಿಮ್ಮ ವ್ಯಕ್ತಿ ಏನು ಅಂದ್ಕೊಳ್ತಾ ಇದ್ದಾರೆ ಅಂದರೆ, ನಾನು ತಪ್ಪು ಮಾಡಿಬಿಟ್ಟೆ, ಆಗಬಾರದೆಲ್ಲ ನಡೆದು ಹೋಗಿದೆ, ಆದರೆ ಇದನ್ನು ಹೇಗೆ ಸರಿ ಮಾಡೋದು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ನಾನು ಮೊದಲೇ ಹೇಳಿದೆ ನೋಡಿ, ಅವರು ಏನೋ ಒಂದು ಆ್ಯಕ್ಷನ್ ತಗೊಳ್ಬೇಕಂತ ಇದ್ದಾರೆ ಅಂತ. ಅದು ಇದೆ. ನಿಮ್ಮನ್ನು ಅಂದರೆ ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ತುಂಬ ನಿಂದಿಸಿದ್ದಾರೆ, ತುಂಬಾ ಅವಮಾನ ಮಾಡಿದ್ದಾರೆ, ತುಂಬ ಕಣ್ಣೀರು ಹಾಕಿಸಿದ್ದಾರೆ. ಇದನ್ನೆಲ್ಲ ಅವರು ಹಿಂದೆ ತಗೊಳ್ಳಿಕ್ಕೆ ಆಗಲ್ಲ, ಆ ಕ್ಷಣವನ್ನು ವಾಪಸ್ ತಗೊಳ್ಳಿಕ್ಕೂ ಆಗಲ್ಲ, ಆ ಕ್ಷಣದಲ್ಲಿ ಅದನ್ನು ಅವರು ಇನ್ಮೇಲೆ ಸರಿ ಮಾಡಲಿಕ್ಕೂ ಆಗಲ್ಲ. ಆದರೆ ಮಾಡಿದ ತಪ್ಪನ್ನು ಅವರು ಏನು ತಪ್ಪು ಮಾಡಿದ್ದಾರೆ ಅದು ಅವರಿಗೆ ಅರಿವಾಗಿದೆ. ಇನ್ನು ಇದನ್ನು ನಾನು ಯಾವ ರೀತಿ ಸರಿ ಮಾಡ್ಕೊಳ್ಬೋದು, ನನ್ನ ನಡವಳಿಕೆಯಿಂದ ಅವರನ್ನು ಯಾವ ರೀತಿ ಚೆನ್ನಾಗಿ ನೋಡ್ಕೊಳ್ಬೋದು, ನಿಮ್ಮಿಂದ ದೂರ ಆದಾಗ ಅಥವಾ ಅವರು ಸಂತೋಷವಾಗಿ ನೆಮ್ಮದಿಯಿಂದ ಇರ್ತಾರೆ ಅಂತ ಅವರು ಅಂದ್ಕೊಂಡಿರ್ತಾರೆ. ಆದರೆ ಅವರು ಭಾವಿಸಿದ್ದೆಲ್ಲ ಉಲ್ಟಾಗಿ ಬಿಡುತ್ತೆ. ಆ ಥರ ಆಗಲ್ಲ. ಅವರು ತುಂಬ ನೋವು ಅನುಭವಿಸ್ತಾರೆ. ಅವರಿಗೆ ನೀವಿಲ್ಲದೆ ಬದುಕಲಾಗಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡಿ, ಅವರು ನಿಮಗೆ ನೋವು ಕೊಟ್ಟಿದ್ದಾರೆ, ಏನೋ ಒಂದು ಇಶ್ಯೂ ನಡೆದಿದೆ, ಏನೋ ಒಂದು ಸಮಸ್ಯೆ ಆಗಿದೆ ನಿಮ್ಮಿಬ್ಬರ ಮಧ್ಯೆ. ಅದನ್ನು ಅವರು ಸರಿಪಡಿಸಬೇಕು, ಮತ್ತೆ ರೀಕನೆಕ್ಟ್ ಆಗಬೇಕು ನಿಮ್ಮ ಜೊತೆ. ನಿಮ್ಮಿಬ್ಬರ ಪ್ರೀತಿ ಮೊದಲು ಹೇಗಿತ್ತು, ಯಾವ ಥರ ಇತ್ತು, ನಿಮ್ಮ ಜೀವನದಲ್ಲಿ ಸುಖ, ಖುಷಿ, ಸಂತೋಷ, ನೆಮ್ಮದಿ ತರಬೇಕು ಅಂತ ತುಂಬ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಆಲೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ದುಃಖವನ್ನು ಮರೆಸಬೇಕು, ನಿಮಗೆ ತುಂಬ ನೋವಾಗಿದೆ, ಅದರಿಂದ ಅವರಿಗೆ ಕೂಡ ಈಗ ನೋವಾಗ್ತಾ ಉಂಟು. ನಾನು ನೋವು ಕೊಟ್ಟಿದ್ದಕ್ಕೆ ಇವಾಗ ನೋವು ಅನುಭವಿಸ್ತಾ ಇದ್ದೇನೆ ಅಂತ ಅವರು ಕೂಡ ತುಂಬ ನೊಂದ್ಕೊಳ್ತಾ ಇದ್ದಾರೆ. ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಬೇಕಾಗುತ್ತೆ, ಏನಂದರೆ ಕೆಲವೊಂದು ಸಂಬಂಧಗಳು ದೈವಿಕ ಸಂಬಂಧವಾಗಿರುತ್ತೆ. ಅದು ತುಂಬ ನಂಬಿಕೆಯಿಂದ ಉಳಿಸಿಕೊಂಡಂತಹ ಪ್ರೀತಿಯಾಗಿರ್ಬೋದು ಅಥವಾ ತುಂಬ ಒಂದು ಆ ದೈವ ದೇವರ ಅನುಗ್ರಹದಿಂದ ಆದಂತಹ ರಿಲೇಷನ್ಶಿಪ್ ಆಗಿರುತ್ತೆ. ಅದು ಅಷ್ಟು ಸುಲಭದಲ್ಲಿ ಅದು ಬಿಟ್ಟು ಹೋಗಲ್ಲ, ಮತ್ತೆ ರೀಕನೆಕ್ಟ್ ಆಗುತ್ತೆ. ಏನೇ ಒಂದು ಅಂದರೆ ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿತ್ತು, ತುಂಬ ನಂಬಿಕೆ ಇತ್ತು ನಿಮ್ಮ ಪ್ರೀತಿಯಲ್ಲಿ. ಅದನ್ನು ಅವರು ಇವಾಗ ಉಳಿಸ್ಕೊಳ್ಬೇಕು. ತುಂಬ ಆಲೋಚನೆ ಮಾಡ್ತಾರೆ, ಇದನ್ನು ಯಾವ ರೀತಿ ನಾನು ಮಾಡಿದರೆ ಈ ಪ್ರೀತಿ ನನಗೆ ಮತ್ತೆ ಸಿಗುತ್ತೆ, ನಮ್ಮ ವ್ಯಕ್ತಿಯನ್ನು ನಾನು ಮತ್ತೆ ರೀಕನೆಕ್ಟ್ ಆಗಬೇಕು, ಮೀಟ್ ಆಗಬೇಕು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ ಅವರು. ಹಾಗೆಯೇ ನಿಮ್ಮ ಜೊತೆ ತುಂಬ ಫೀಲಿಂಗನ್ನು ಅವರು ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದಾರೆ. ಅವರ ಜೀವನದಲ್ಲಿ ನೀವು ಇಲ್ಲದಾಗ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡಿದಾಗ ಏನೆಲ್ಲ ಘಟನೆ ನಡೆಯಿತು, ಅವರು ಏನೆಲ್ಲ ನೋವು ಅನುಭವಿಸಿದ್ರು ಕ್ಷಣ ಕ್ಷಣಕ್ಕೂ ಎಲ್ಲವನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದಾರೆ. ಹಿಂದೆ ಕೆಲವೊಂದು ಘಟನೆಗಳು ವಿಷಯ ನಡೆದು ಹೋಗಿದೆ, ನೋವಾಗಿದೆ, ಮನಸ್ಸಿಗೆ ನೋವು ಕೊಟ್ಟಿದ್ದೇನೆ. ಆದರೆ ಅದನ್ನೆಲ್ಲ ಮರೆತುಬಿಟ್ಟು ಹಿಂದಿನ ಘಟನೆಯನ್ನೆಲ್ಲ ಮರಿಬೇಕು, ನಾವು ಒಂದು ಹೊಸ ರೀಕನೆಕ್ಟ್ ಲೈಫನ್ನು ಅನುಭವಿಸಬೇಕು, ನಮ್ಮ ಜೀವನದಲ್ಲಿ ಬೆಳಕು ಬರಬೇಕು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೇಯ್ನ್ ಆಗಿ ಅವರಿಗೆ ನಿಮಗೆ ನೋವು ಕೊಟ್ಟಿದ್ದಾರೆ. ನೋಡಿ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಿರುತ್ತೆ ನೀವೇನು ನೋವು ಅನುಭವಿಸಿದ್ದೀರಾ, ಎಷ್ಟು ಕಣ್ಣೀರು ಹಾಕಿದ್ದೀರಾ, ದುಃಖ ಅನುಭವಿಸಿದ್ದೀರಾ, ಮಾನಸಿಕವಾಗಿ ಎಷ್ಟು ಹಿಂಸೆ ಅನುಭವಿಸಿದ್ದೀರಾ ಅಂತ. ಅದೆಲ್ಲ ಅವರಿಗೆ ಇವಾಗ ಅರ್ಥ ಆಗಿದೆ. ಹಿಂದೆ ಮಾಡಿದ ತಪ್ಪನ್ನು ನಾನು ಮುಂದೆ ಮಾಡಲ್ಲ, ಮುಂದೆ ತುಂಬ ಚೆನ್ನಾಗಿ ನೋಡ್ಕೊಳ್ತೇನೆ ಅಂದರೆ ಅವರಿಗೆ ನಿಮ್ಮನ್ನು ಯಾವಾಗ ನೋಡಿ ದೂರ ಮಾಡ್ಕೊಳ್ತಾರೆ ಅವರು. ಆವಾಗ ಅವರಿಗೆ ಗೊತ್ತಾಗುತ್ತೆ ತುಂಬ ಜೀವನದಲ್ಲಿ ಅವರು ಏರಿಳಿತವನ್ನು ಕಾಣ್ತಾರೆ. ಎಲ್ಲ ಚೆನ್ನಾಗಿ ಅರ್ಥ ಆಯಿತು ಅವರಿಗೆ, ಏನು ನಿಮ್ಮ ಪ್ರೀತಿಯ ವ್ಯಾಲ್ಯೂ ಏನು, ನೀವು ಅವರ ಲೈಫಲ್ಲಿ ಹೇಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಥರ ಇದ್ರಿ ಎಲ್ಲನೂ.
ಅವರು ನಿಮ್ಮ ಜೊತೆ ಎಲ್ಲ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸನ್ನು, ನೋವನ್ನು ಎಲ್ಲವನ್ನು ಹಂಚ್ಕೊಳ್ಬೇಕು ಅಂತ ಇದ್ದಾರೆ. ಆದರೆ ಇಲ್ಲಿ ನೀವು ವಿಡಿಯೋ ನೋಡುವವರು ಏನು ಅಂದ್ಕೊಳ್ತಾ ಇದ್ದೀರಿ ಅಂದರೆ ನೋಡಿ, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಇವಾಗ ಒಂದು ಡೌಟ್ ಬರ್ತಾ ಉಂಟು, ಹೌದಾ ಇದೆಲ್ಲ ಸತ್ಯನಾ, ನಮ್ಮ ಹುಡುಗ ನಮ್ಮ ಹುಡುಗಿ ಈ ಥರ ಎಲ್ಲ ಅಂದ್ಕೊಳ್ಳಿಕ್ಕೆ ಚಾನ್ಸಸ್ ಉಂಟಾ ಅಂತ. ನೋಡಿ, ಕೆಲವರು ಅಂದ್ಕೊಳ್ತಾ ಇದ್ದಾರೆ ನೋ ವೇ, ಚಾನ್ಸೇ ಇಲ್ಲ, ನಮ್ಮವರು ಈ ಥರ ಅಂದ್ಕೊಳ್ಳಿಕ್ಕೆ, ಅಯ್ಯೋ ನಮ್ಮ ಹುಡುಗನ ನಮ್ಮ ಹುಡುಗಿಯ, ಅಯ್ಯೋ ನನ್ನನ್ನು ಬಿಟ್ಟು ಅವಳು ತುಂಬ ಚೆನ್ನಾಗಿದ್ದಾಳೆ, ನಾನಿಲ್ಲ ಅಂತ ನಮ್ಮ ಹುಡುಗ ಆರಾಮವಾಗಿದ್ದಾನೆ, ನಾನೇ ಇಲ್ಲಿ ಕಣ್ಣೀರು ಹಾಕೋದು, ನಾನೇ ಇಲ್ಲಿ ದುಃಖ ಅನುಭವಿಸೋದು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಬಟ್ ಇಲ್ಲ, ಆ ಥರ ಆಗ್ತಾ ಇಲ್ಲ. ಏನಂದರೆ ನೋಡಿ ನೋಡಿ ಅವರು ನಿಮ್ಮಿಂದ ಯಾವಾಗ ದೂರ ಆಗ್ತಾರೆ ಆವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಇರ್ಬೋದು, ನಿಮ್ಮ ಪ್ರೀತಿಯ ತೀವ್ರತೆ ಇರ್ಬೋದು, ಅಥವಾ ನಿಮ್ಮಲ್ಲಿರುವಂತಹ ಒಂದು ಆ ಪಾಸಿಟಿವ್ ವೈಬ್ರೇಷನ್ ಅವರ ಲೈಫಲ್ಲಿ ಹೇಗೆ ಬೆಳಗ್ತಾ ಇತ್ತು, ಅವರ ಲೈಫು ನಿಮ್ಮಿಂದ ಹೇಗೆ ಫೋಕಸ್ ಆಗ್ತಾ ಇತ್ತು, ಅದೆಲ್ಲ ಅವರಿಗೆ ಅರ್ಥ ಆಗುತ್ತೆ. ನೀವಿಲ್ಲ ಅಂದರೆ ಲೈಫಲ್ಲಿ ಶೂನ್ಯ, ಅವ್ರು ತುಂಬ ನೋವು ಅನುಭವಿಸ್ತಾರೆ. ಅವರ ಜೀವನದಲ್ಲಿ ನೀವು ಬೇಕು, ನೀವು ಇದ್ದರೆ ಮಾತ್ರ ಅವರ ಜೀವನ ಎಲ್ಲ, ನೀವು ಇಲ್ಲ ಅಂದರೆ ಅವರ ಲೈಫಲ್ಲಿ ಏನೂ ಇಲ್ಲ, ಅವರು ಏನೂ ಅಚೀವ್ ಮಾಡಲಿಕ್ಕೂ ಆಗಲ್ಲ, ಅವರ ಜೀವನಕ್ಕೇ ಒಂದು ವ್ಯಾಲ್ಯೂ ಇಲ್ಲದ ಥರ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ಏನಾಗ್ತಾ ಉಂಟಂದರೆ ಅವರಿಗೆ ನೋಡಿ, ಯಾವಾಗ ನಿಮ್ಮನ್ನು ಕಳ್ಕೊಳ್ತಾರೆ, ನಾನು ಆರಾಮದಲ್ಲಿ ಇರ್ಬೋದು, ನಾನು ಚೆನ್ನಾಗಿರ್ತೇನೆ ಸೊ ಅಂದ್ಕೊಳ್ತಾರೆ ಅವರು. ಆದರೆ ಆ ಥರ ಆಗಲ್ಲ ಲೈಫಲ್ಲಿ. ಏಕೆಂದರೆ ಇದು ಒಂದು ದೈವಿಕ ಸಂಬಂಧದಿಂದ ಕನೆಕ್ಟ್ ಆದಂತಹ ಪ್ರೀತಿಯಾಗಿರುತ್ತೆ. ಆ ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಇರುತ್ತೆ. ಹಾಗಾಗಿ ಇಲ್ಲಿ ಅವರು ವೀಕ್ ಆಗ್ತಾರೆ, ಸೋಲ್ತಾರೆ ಪ್ರತಿಯೊಂದು ವಿಷಯದಲ್ಲಿ. ತುಂಬ ಇಲ್ಲಿ ಏರಿಳಿತವನ್ನು ಕಾಣ್ತಾರೆ ಅವರ ಜೀವನದಲ್ಲಿ. ಹಾಗಾಗಿ ಅವರಿಗೆ ಚೆನ್ನಾಗಿ ಅರ್ಥ ಆಗಿದೆ, ನೀವಿದ್ದರೆ ಮಾತ್ರ ಅವರ ಲೈಫಿಗೆ ಒಂದು ವ್ಯಾಲ್ಯೂ, ನೀವಿದ್ದರೆ ಮಾತ್ರ ಅವರು ಏನು ಬೇಕಿದ್ರೂ ಮಾಡ್ತಾರೆ ಅನ್ನೋದು. ನೋಡಿ, ನಿಮಗೆ ಪ್ರಾರ್ಥನೆ ಮಾಡಿರ್ತೀರ ನೀವು, ನಿಮಗೆ ಯಾವುದು ಅನ್ವಯ ಆಯಿತು, ಇದು ಜನರಲ್ ಆಗಿರುತ್ತೆ, ನಿಮಗೆ ಎಲ್ಲನೂ ಅನ್ವಯ ಆಗುತ್ತೆ ಅಂತ ನಾನು ಹೇಳಲ್ಲ. ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮ್ಮ ಮನಸ್ಸಿಗೆ ಬರುತ್ತೆ, ಹೌದು ಇದು ನನಗೆ ಹೇಳೋದು, ಹೌದು ಈ ಥರ ಆಗ್ತಾ ಉಂಟು ಅನ್ನುವ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ನಿಮ್ಮಲ್ಲಿ ವಿಡಿಯೋ ನೋಡುವಾಗ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ ನೀವು ಬಯಸಿದಂತಹ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ಕೂಡ ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.